ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಅದೇ ರೀತಿಯಾಗಿ ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ಮರಿ ಕುರಿಗಳದ್ದು. ಮರಿ ಕುರಿಗಳು ತುಂಬ ಚೆನ್ನಾಗಿದ್ವು. ನಾನು ವಿಡಿಯೋ ಮಾಡಿರ್ತೀನಲ್ಲ, ಆ ದಿವಸನೇ ನೀವು ನನಗೆ ಕಾಲ್ ಮಾಡಿದರೆ ನಿಮಗೆ ಮರಿ ಕುರಿಗಳು ಸಿಗ್ತಾವೆ, ಕೊಡ್ತಾರೆ ಅವರು. ಇಲ್ಲಪ್ಪ ಅಂದರೆ ಮರಿ ಕುರಿಗಳು ಸಿಗಲ್ಲ. ಹಾಗಾಗಿ ನಾನು ಮಾಡಿರುವ ವೀಡಿಯೋನ ನೀವು ಡೇಟ್ ನೋಡಿರಿ, ನಾನು ಯಾವ ಡೇಟಿಗೆ ಅಪ್ಡೇಟ್ ಮಾಡಿರ್ತೀನಿ ಅಂತಂದು. ಆ ಡೇಟಿಂದ ಒಂದು ದಿವಸ ಎರಡು ದಿವಸದಲ್ಲೇ ನೀವು ನನಗೆ ಕಾಲ್ ಮಾಡ್ಕೊಂಡ್ರೆ ನಿಮಗೆ ಕುರಿಗಳನ್ನು ನಾನು ಹಾಕ್ತೀನಿ. ನೀವೇನು ಮಾಡ್ತೀರಪ್ಪ ಅಂತಂದರೆ, ವೀಡಿಯೋನ ಒಂದು ವಾರ 15-20 ದಿವಸ ಬಿಟ್ಟು ವೀಡಿಯೋ ನೋಡ್ತೀರಾ, ಅವಾಗ ಫೋನ್ ಮಾಡ್ತೀರಾ ಅಣ್ಣ ಕುರಿ ಐತಾ ಅಂತಂದು. ಅದು ಸಿಗಲ್ಲ. ದಯವಿಟ್ಟು ನಾವು ಹಾಕ್ತಕ್ಕಂಥ ವೀಡಿಯೋನ, ಅಪ್ಲೋಡ್ ಮಾಡ್ತಕ್ಕಂಥ ವೀಡಿಯೋನ ಅವತ್ತಿಂದ ಅವತ್ತೇ ನೋಡಿರಿ, ನಿಮಗೆ ಕುರಿಗಳು ಸಿಗ್ತಾವೆ. ನಾನು ಕುರಿ ಮಾರ್ಬೇಕಂತಂದು ಏನು ಮಾಡಲ್ಲ, ನಿಮಗೆ ಒಳ್ಳೆ ಕುರಿ ಸಿಗಲಿ, ಒಳ್ಳೆ ರೇಟಿಗೆ ಸಿಗಲಿ, ಕಮ್ಮಿ ರೇಟಿಗೆ ಸಿಗಲಿ ಅಂತಂದು ಹೇಳ್ತೀನಿ. ಸುಮ್ಮನೆ 1 ಲಕ್ಷ 50,000, 2 ಲಕ್ಷ, 2.5 ಲಕ್ಷ ಹಿಂಗೆ ಕೊಟ್ಟು ತಗೊಳೋದ್ಕಿಂತ ಒಳ್ಳೆ ಕುರಿಗಳನ್ನು ನಾನು ಗಡ್ಡೆಗೆ ಪಡ್ಡೆಗೆ ನೀಟಿರೋವನ್ನ ಚಾಯ್ಸ್ ಮಾಡಿ ನೋಡಿ ವೀಡಿಯೋ ಮಾಡ್ತಾ ಇರ್ತೀನಲ್ಲ, ಅಂಥ ಕುರಿಗಳನ್ನು ನೀವು ತಗೊಳ್ರಿ. ನೋಡಿರಿ, ಇವತ್ತೊಂದು ಒಳ್ಳೆ ಕುರಿದು ವೀಡಿಯೋ ಮಾಡ್ತಾ ಇದ್ದೀನಿ. ಇದು ಮರಿ ಕುರಿ, ಇದು ಮರಿ ಕುರಿಯಲ್ಲಿತ್ತು, ಎರಡಲ್ಲಿ ಒಂದಲ್ಲಿ ಕೆಡವೈತೆ ಕುರಿ. ಹೆಂಗೈತೆ ನೋಡಿರಿ, ಗಡ್ಡಿ ಗಿಡ್ಡಿ ಸೈಜು ನೀಟು, ಆಟನೂ ಚೆನ್ನಾಗೈತಿ. ಅವರು ಕುರಿನ ಆಡ್ಸಿಲ್ಲ ಇದನ್ನು. ನೋಡಿರಿ ಹೆಂಗೈತೆ ಸೈಜು ಗೀಜು ಗಡ್ಡಿ ಜಾತಿ, ದೊಡ್ಡ ಸೈಜ್ ಕುರಿ, ತೂಕ ಕಮ್ಮಿ ಕುರಿನ ಇಂಥವನ್ನ ರೆಡಿ ಮಾಡ್ಕೋಬಹುದು ನೀವು. ನೋಡಿರಿ, ಈ ಟೈಪ್ ಕುರಿಗಳನ್ನು ನೀವು ಹಾಲು ಕಾಳು ಹಾಕ್ಕೊಂಡು ರೆಡಿ ಮಾಡ್ಕೊಂಡ್ರೆ ಒಂದೇ ಅಲ್ಲಿ ಕೆಡವಿರೋದು ಇದು. ನಾನು ಹಲ್ಲು ತೋರಿಸ್ಬೋದು ನಿಮಗೆ ಕುರಿಗಳದ್ದು. ನಾನು ಯಾಕಪ್ಪ ಹಲ್ಲು ತೋರ್ಸಂಗಿಲ್ಲ ಅಂತಂದರೆ, ಯೂಟ್ಯೂಬಾಗೆ ಹಲ್ಲು ತೋರ್ಸೋದಾಗಲಿ ಕುರಿಗಳನ್ನು ಆಟ ಆಡ್ಸೋದಾಗಲಿ ಇನ್ನೊಂದು ಮಾಡೋಂಗಿಲ್ಲ. ಹಂಗಾಗಿ ಅದು ಆ ಯೂಟ್ಯೂಬಿಗೆ ಹಾಕಂಗಿಲ್ಲ. ಅದು ಹಾಕಿದರೆ ಸುಮ್ಮನೆ ವಾರ್ನಿಂಗ್ ಬರ್ತಾವೆ. ಆ ಉದ್ದೇಶಕ್ಕೆ ನಾನು ಆ ಹಲ್ಗಿಲ್ ತೋರಿಸಲ್ಲ. ಒಂದೇ ಅಲ್ಲಿ ಕೆಡವೈತಿ. ಯಾರಾದರೂ ತೊಗೊಳೋರಿದ್ದರೆ ವೀಡಿಯೋ ಕಾಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ ವೀಡಿಯೋ ಹಾಕ್ತೀನಿ, ಅಲ್ಲಿಂದ ನೋಡ್ಕೊಳ್ಳಿ. ಕುರಿ ಮಾತ್ರ ಚೆನ್ನಾಗೈತಿ, ತೂಕನೂ ಚೆನ್ನಾಗೈತಿ. ರೇಟು 41,000 ಹೇಳ್ತೈತಿ ಇದನ್ನು. ಫೈನಲ್ ಫೈನಲ್ 41,000 ಹೇಳ್ತೈತಿ. ಯಾರಿಗಾರ ಬೇಕಾದರೆ ನನ್ನ ನಂಬರಿಗೆ ಕಾಲ್ ಮಾಡ್ಕೊಳ್ರಿ, ಕೊಡ್ತೀವಿ. ಯಾರಾದ್ರು ಹೊಸೊಬ್ರು ಕಟ್ಟೋರು ಇರ್ತೀರಲ್ಲ, ಇಂಥ ಕುರಿಗಳು ಕಟ್ಟಿರಿ, ಕುರಿಗಳು ಸಿಗ್ತಾವೆ. ಮತ್ತು ಅಣ್ಣ ನಾವು ಕುರಿ ತಗೊಂಡು ಹೋದ್ವಿ, ಆಡಲಿಲ್ಲ ಮಾಡಲಿಲ್ಲ, ಅದು ನನಗೆ ಗೊತ್ತಿರೋಂಗಿಲ್ಲ. ನಾನು ಇವ್ರ ಮನೆ ಬಾಗಿಲಿಗೆ ಬಂದಾಗ ಕುರಿ ಚೆನ್ನಾಗಿದ್ದದನ್ನು ವೀಡಿಯೋ ಮಾಡಿರ್ತೀನಿ ಅಷ್ಟೇ. ನಿಮ್ಮದು ಅದು ನಿಮಗೆ ಅವರಿಗೆ ಬಿಟ್ಟಿದ್ದು. ಕುರಿಗಳನ್ನ ಚೆಕ್ ಮಾಡ್ಕೊಂಡು ತಗೊಂಡೋಗ್ರಿ, ಇಲ್ಲಾಂದ್ರೆ ನಿಮ್ಮ ಮನ್ಸು. ನನಗೇನಪ್ಪ ಕುರಿ ಗಡ್ಡ್ಯಾಗ ಜಾತ್ಯಾಗ ನೋಡ್ರಿ, ಜಾತಿ ಗೀತ್ಯಾಗ ನೀಟ್ ಐತಿ ಕುರಿ. ನಾನು ಇದನ್ನು ತೋರಿಸ್ಬಲ್ಲೆ ಅಷ್ಟೇ. ಅಣ್ಣ ಅದು ನಾನು ತಗೊಂಡು ಹೋದೆ, ಅದು ಆಡಲಿಲ್ಲ ಮಾಡಲಿಲ್ಲ ಅಂತಂದರೆ ಅದು ನನಗೆ ಗೊತ್ತಿಲ್ಲದ ವಿಚಾರ. ಹಾಗಾಗಿ ನಾನು ಹೇಳಿದೆ. ನೋಡಿರಿ ಚೆನ್ನಾಗೈತೆ ಕುರಿ, ಹೆಂಗೆ ಮಾಡ್ತೀರಿ ನೋಡಿರಿ ನಿಮ್ಮ ಮನ್ಸು. ಯಾರಾದರೂ ಕಟ್ಟೋರಿದ್ರೆ ನನ್ನ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ, ಕೊಡಿಸ್ತೀನಿ. ಅದೇ ರೀತಿಯಾಗಿ ನೋಡಿ ಫ್ರೆಂಡ್ಸ್, ಇದು ಒಂದು ಮರಿ ಕುರಿ, ಇದು ಒಂದು ಚೆನ್ನಾಗೈತಿ. ಇನ್ನೂ ಅಲ್ಲಿಗೆ ದೂರ ಹೋಗತಿ ಕುರಿ. ಮೊನ್ನೆ ಹೊಳಲ್ಕೆರೆ ಕಣಕ್ಕೆ ಹಾಕಾರಂತೆ, 4ನೇ ರೌಂಡ್ ಕಟ್ಟಾಗೈತೆ. ಮತ್ತು ಸೈಜು ಗೀಜು ಕುರಿನೂ ಚೆನ್ನಾಗೈತೆ, ದೊಡ್ಡ ಸೈಜು ನೋಡ್ರಿ. ನೋಡ್ತಾ ಇದ್ದೀರಲ್ಲ, ಗಡ್ಡಿ ಗಿಡ್ಡಿ ಹಣಿಚಿಕ್ಕಿ ಮರಿ ಚೆನ್ನಾಗೈತಿ. ಇದು ಒಂದು ಜೀರೋ ಹಲ್ಲು, ಇದನ್ನು ಕೊಡೋದೈತಿ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಬೇಕಾಗಿರೋರು ಕಾಲ್ ಮಾಡ್ಕೊಳ್ಳಿ. ಮತ್ತು ಕುರಿ ಹರಿಸೊನ್ನೆ ಅಂದರೆ ಹರಿಸೊನ್ನೆ, ಕುಲ್ಲ ಅಂದರೆ ಕುಲ್ಲ.
ಆಟ ಮಾತ್ರ ಚೆನ್ನಾಗೈತೆ, ಒಂದು 20, 25, 30 ಹೊಡೆದ ಹೋಗಲ್ಲಂತೆ. ಮೊನ್ನೆ ಹೊಳಲ್ಕೆರೆ ಕಣದಾಗ ತುಂಬ ಚೆನ್ನಾಗಿ ಆಡೈತಿ, ಅಲ್ಲಿ ಬಹುಮಾನ ಆಗಬೇಕಾಗಿತ್ತು. ಏನೋ ಸೆಮಿಫೈನಲ್ ಒಂದು ಮೂರು ನಾಲ್ಕನೇ ರೌಂಡ್ ಒಂದು ಒಳ್ಳೆ ಕುರಿ ಬಿಟ್ಟಿದ್ದಕ್ಕೆ ಅವರೇ ಹಿಡ್ಕಂದಾರೆ ಒಂದು ನಾಲ್ಕು ಹೊಡ್ತ ಬಿಟ್ಟು. ನೋಡಿರಿ, ಯಾರಾದರೂ ಕಟ್ಟೋರಿದ್ರೆ ಇವೆರಡು ಮರಿ ಕುರಿ, ಅದು ಒಂದು ಎರಡಲ್ಲಿಗೆ ಅಲ್ಲಿ ಕೆಡವೈತೆ, ಇದು ಒಂದು ಮರಿ ಕುರಿ. ಇನ್ನು ಅಲ್ಲಿಗೆ ಇನ್ನೂ ಒಂದು 2, 2.5, 3 ತಿಂಗಳು ಲೆಕ್ಕಕ್ಕೆ ಹೋಗಂಗೈತೆ, ಚೆನ್ನಾಗೈತೆ ಕುರಿ. ಯಾರಾದರೂ ಕಟ್ಟೋರಿದ್ರೆ ಕಾಲ್ ಮಾಡ್ಕೊಳ್ರಿ, ಕೊಡಿಸ್ತೀನಿ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ. ಅದೇ ರೀತಿಯಾಗಿ ಇದು ಒಂದಿದೆ ನೋಡಿ ಫ್ರೆಂಡ್ಸ್, ಇದು ನಮ್ಮ ಏನೋ ಹರಿಹರದಾಗೆ ರಾಜು ಸುನಾಮಿ ಅಂತ ಕುರಿಗಳು ಆಡ್ತಿದ್ವಲ್ಲ, ಅವರ ಕುರಿಗಳು. ಅವ್ರದ್ದು ಒಂದು ವಿಡಿಯೋ ಮಾಡ್ತೀನಿ ನಾನು. ಅವರು ಸಪ್ರೇಟಾಗಿ ಅವರು ಯಾವ ರೀತಿಯಾಗಿ ಕುರಿ ಸಾಕಿದ್ರು, ಅವಾಗಿಂದ ಟೈಮಲ್ಲಿ ಯಾವ ರೀತಿಯಾಗಿ ಕುರಿಗಳು ಆಡಿಸಿದ್ರು ಟೂರ್ನಿಮೆಂಟಲ್ಲಿ, ಅವರು ಟೋಟಲಾಗಿ ಎಷ್ಟು ಕಣ ಮಾಡಿದ್ದಾರೆ. ಇವರೇ ನಮ್ಮ ರಾಜಣ್ಣರು, ರಾಜು ಸುನಾಮಿ ಓನರು. ಟೋಟಲ್ ಅಣ್ಣ ಎಷ್ಟು ಕಣ ಮಾಡಿದ್ರಣ್ಣ ಅವಾಗ ನೀವು?
ಅವಾಗ 91ನೇ ಇಸ್ವಿಂದ ಕುರಿ ಸಾಕಿರೋದು. 2006ರ ಮಟನ ಕನಿಷ್ಠ ಅಂದ್ರೂ ಅದು ಲೆಕ್ಕಿಲ್ಲ. ಅದು ಕಣಗಳು ಅಂತೂ ನಾವಂತೂ ಇಷ್ಟೇ ಕಣ ಆಗೈತೆ ಅಷ್ಟೇ ಕಣ ಆಗೈತೆ ಅಂತಿಲ್ಲ. ಅದು ಸೋಲು ಸರ್ದಾರ, ಅದನ್ನ ಮುಟ್ಗೆನಂತ ಕುರುಗಳು ಯಾವ ಇದ್ದಿಲ್ಲ. ಸುನಾಮಿ ಅಂದರೆ ಹೆಸರಾದಂಥ ಮರಿ, ಅಂದರೆ ಒಳ್ಳೊಳ್ಳೆ ಕುರಿಗಳಿಗೆ ಚೆನ್ನಾಗಿ ಇದು ಮಾಡ್ಕೊತ ಬಂದೈತೆ.
ಅಣ್ಣ, ನಮಗೆ ಗೊತ್ತಿದ್ದಂಗೆ ಒಂದು 35ರಿಂದ 40 ಕಣ ಮಾಡಿದಿರಿ ಅವಾಗ ನೀವು?
ಆಗಿದೆ ಆಗಿದೆ.
ನೋಡಿ ಸ್ನೇಹಿತರೆ, ನಮ್ಮ ರಾಜಣ್ಣವ್ರದ್ದು ರಾಜು ಸುನಾಮಿ ಅಂತ ಕುರಿ ಓನರ್ ಅವರೇ. ಅವ್ರದ್ದು ವೀಡಿಯೋ ಸದ್ಯದಲ್ಲೇ ಮಾಡ್ತೀನಿ. ಅವರವೇ ಕುರಿಗಳು ಇವೆಲ್ಲ, ಒಳ್ಳೆ ಒಳ್ಳೆ ಕುರಿಗಳು, ಒಳ್ಳೆ ಒಳ್ಳೆ ಕುರಿಗಳು. ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಮ್ಮ ವೀಡಿಯೋಗಳನ್ನು ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಹತ್ರ ಯಾವುದಾದ್ರೂ ಕುರಿಗಳು ಕೊಡೋವಿದ್ರು ಕೂಡ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ತೊಗೊತೀವಿ. ಮರಿ ಕುರಿಯಿಂದ ಎಂಟಲ್ಲಿ ಮಟ್ಟ ಇರಲಿ ತೊಗೊತೀವಿ, ಕೊಂಬು ಹೋಗಿದ್ರೂ ತೊಗೊತೀವಿ, ತೂಕ ಗೀಕ ಚೆನ್ನಾಗಿದ್ದರೆ ತೊಗೊತೀವಿ. ಯಾವಾದ್ರೂ ಇದ್ದರೆ ಕಾಲ್ ಮಾಡ್ಕೊಳ್ಳಿ ನಿಮಗೆ ಬೇಡದ ಕುರಿಗಳು. ಅದೇ ರೀತಿ ನಿಮ್ಮ ಕುರಿಗಳಿಗೆ ಏನಾದರೂ ತೊಂದರೆಗಳಾದರೂ ಕೂಡ ನಮ್ಮ ಒಂದು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಾವು ನಿಮ್ಗೆ ಉತ್ತರ ಕೊಡ್ತೀವಿ. ಅದೇ ರೀತಿ ನಾನು ಆಲ್ಮೋಸ್ಟ್ ಆಲ್ ಕುರಿಗಳಿಗೆ ಏನಾದರೂ ಸಮಸ್ಯೆ ಆಗಿದ್ದರೆ ಅದ್ರ ಬಗ್ಗೆ ಅದಕ್ಕೆ ಏನು ಮಾಡ್ಬೇಕಂತ ವೀಡಿಯೋಗಳನ್ನು ನನ್ನ ಏನೋ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಾನು ವೀಡಿಯೋಗಳನ್ನು ಹಿಂದೆ ಏನು ಬಿಟ್ಟಿದ್ದೀನಲ್ಲ ಅವೆಲ್ಲ ವೀಡಿಯೋಗಳನ್ನು ಹೋಗಿ ನೋಡಿರಿ, ಗೊತ್ತಾಗುತ್ತೆ. ಆ ವಿಡಿಯೋದಲ್ಲಿ ನಿಮಗೆ ಎಲ್ಲ ಸಿಗ್ತಾವು. ಹಾಗಾಗಿ ನಾನು ಏನಪ್ಪ ಒಳ್ಳೆ ಕುರಿಗಳನ್ನು ತೋರಿಸ್ಬೋದು. ನಾನು ಇದೇ ಕುರಿ ತಗೊಂಡೋಗ್ರಿ ಕಣ ಹೊಡಿತೈತೆ ಅಂತ ನಾನು ಹೇಳಲ್ಲ. ಕುರಿಗಳು ಚೆನ್ನಾಗಿ ಆಡಿರ್ತಾವೆ. ನೀವು ತಗೊಂಡು ಹೋದ ತಕ್ಷಣ ಕಣ ಹೊಡೆಯಲ್ಲ ಕುರಿಗಳು. ಕಾಯ್ಕೋಬೇಕು ಒಂದು ತಿಂಗಳು 15 ದಿವಸ ಕಾಯ್ಕೊಂಡು ಕ್ಲೀನಾಗಿ ರೆಡಿ ಮಾಡ್ಕೊಂಡು ನಿಮ್ಗೆ ಸೆಟ್ ಮಾಡ್ಕೊಂಡು ಹಾಕಿದರೆ ಕಣ ಹೊಡಿತಾವು. ಹಾಗಾಗಿ ಒಳ್ಳೆ ಒಳ್ಳೆ ಕುರಿಗಳಿದಾವೆ ನೋಡಿರಿ. ನಮ್ಮ ವೀಡಿಯೋನ ದಯವಿಟ್ಟು ಸಪೋರ್ಟ್ ಮಾಡಿರಿ.